ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ಮದ್ಯಪಾನ ಚಟದಿಂದ ದೂರ ಮಾಡಲು ಕಲರ್ನಿಂದ ಹೇಗೆ ಪರಿಹಾರ ಅಂತ. ಮದ್ಯಪಾನ ಚಟ ದೂರ ಮಾಡೋಕು ಪಿಂಕ್ ಕಲರ್ ಬೇಕು, ಒಂದೇ ಸಾಕು ಪಿಂಕ್ ಕಲರ್. ಆ ಪಿಂಕ್ ಕಲರನ್ನು ನಿಮ್ಮ ಮಧ್ಯ ಬಲಗೈ ಮಧ್ಯ ಬೆರಳ ಮಧ್ಯ ಬೆರಳ ಮೂರನೇ ಜಾಯಿಂಟು, ಅಂದರೆ ಮಧ್ಯ ಜಾಯಿಂಟ್, ಈ ಜಾಯಿಂಟ್ ಅದು ಕಪ್ಪ ಜಾಯಿಂಟ್ ಇದು. ಈ ಮಧ್ಯ ಜಾಯಿಂಟಿಗೆ ಈ ಥರ ಪಿಂಕ್ ಹಾಕ್ಬೇಕು. ಇದು ಇದು ಎಡಗೈ ಎಡಗೈ ಮಧ್ಯ ಬೆರಳ ಮಧ್ಯ ಜಾಯಿಂಟಿಗೆ ಈ ಥರ ಈ ರೀತಿ ಹಾಕ್ತಾ ಬರ್ಬೇಕು. ಇದು ಪಿಂಕ್ ಬಲಗೈಯ ಮಧ್ಯ ಬೆರಳ ಮಧ್ಯ ಜಾಯಿಂಟಿಗೆ ಬುಡಕ್ಕೆ ಇದಕ್ಕೆ ಪಿಂಕ್ ಹಾಕಬೇಕು. ಅದೇ ರೀತಿ ಬಲಗೈ ಎಡಗೈಯ ಮಧ್ಯ ಬೆರಳ ನೋಡು ಬುಡಕ್ಕೆ, ಇದು ಮೂರನೇ ಜಾಯಿಂಟ್ ಅಂತಾರೆ, ಅದು ಬುಡ, ಇದಕ್ಕೆ ಪಿಂಕ್ ಹಾಕಬೇಕು. ಅದೇ ರೀತಿ ಉಗುರು ಕೆಳಗಡೆನೂ ಇಲ್ಲಿ ಪಿಂಕ್ ಹಾಕಿ, ಬಲಗೈ ಉಂಗುರದ ಉಗುರು ಕೆಳಗೆ ಪಿಂಕ್ ಹಾಕಿ, ಉಗುರು ಕೆಳಗೂ ಅಷ್ಟೇ ಎಡಗೈ ಉಂಗುರದ ಪಿಂಕ್ ಹಾಕಿದರೆ ಮದ್ಯಪಾನ ಚಟದಿಂದ ದೂರ ಮಾಡ್ಬೋದು. ಈ ರೀತಿ ಡೈಲಿ ಹಾಕ್ತಾ ಇರಬೇಕು. ಒಂದು ದಿನಕ್ಕೆ ಹಾಕಿ ಒಂದು ವಾರ ಹಾಕ್ತಿರಲ್ಲ, ಆಗೋಲ್ಲ. ಅದು ಕಂಟಿನ್ಯೂ ಹಾಕ್ತಾ ಇದ್ದರೆ ಅವರು ತಾನೇ ತಾನೇ ಮದ್ಯಪಾನ ಚಟದಿಂದ ದೂರ ಹೋಗ್ತಾರೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.